ಇಲ್ಲಿ ಡಾಕ್ಟರ್ ಹತ್ರ token ಕೇಳ್ಕೊಂಡು ಬರ್ಬೇಕಂತೆ. ಡಾಕ್ಟ್ರು ನೋಡ್ತೀವಿ ಅಂದರೆ ಮಾತ್ರ token ಕೊಡ್ತಾರಂತೆ. ಎಂತ ಎ ಸಿ ಹಾಕಂಗಿಲ್ವಲ್ಲ, ಅದೇ ಹಿಂಸೆ ಈಗ.
ನನಗೂ ನನ್ನ ಮಗಳಿಗೂ ಪ್ಯಾಕ್ ಮಾಡಿ ಮಾಡಿ ಹಿಂಸೆ ಕೊಡ್ತಾವ್ರೆ ಎಲ್ಲರೂ.
ನನ್ನ ಮಗಳು ವೆಯ್ಟ್ ಇನ್ಕ್ರೀಸ್ ಆಗಿಲ್ಲ ಅಂತ ಡಾಕ್ಟ್ರು ಬೈತಿದ್ದಾರೆ.
ಮಾಡಬೇಕು.
ಇವಳು ನನ್ನ ಹಾಂ, ದುಬೈ ಕರ್ಕೊಂಡು ಹೋಗ್ತೀನಿ.
ದುಬೈ ಕರ್ಕೊಂಡು ಹೋಯ್ತಾನಂತೆ.
ಗೈಸ್, ಫೈನಲಿ ಅರ್ಧ ಕ್ಲೀನ್ ಮಾಡಾಯ್ತು ಈಗ. ವಾ, ಎರಡು ಗಂಟೆ ಬಿಸಿಲಲ್ಲಿ ತೊಳಸ್ತಾರೆ ಗೈಸ್ ಇಲ್ಲಿ. Hey guys, welcome back to my YouTube channel. Guys, ನಾನು ನನ್ನ ಮಗಳು ನನ್ನ ಹೆಂಡತಿ ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ.
ನಾನು ಕಿವಿಗೆ ಹತ್ತಿ ಹಾಕಿದ್ದೀನಿ, ತೆಗೆದ್ರೆ ಆಗಲ್ವಾ?
ನೀನು ನಿನ್ನ ನಿನ್ನ ಕಿವಿಗೆ ಯಾಕೆ ಈಗ ಸುಮ್ಮನೆ ಕುತ್ಕೋ, ಬಾಯಿನ ಮುಚ್ಕೊಂಡು.
ಆಯ್ತಾ ಇಲ್ಲ ಶೆಕೆ ಶೆಕೆ ಅಲ್ಲಮ್ಮ.
ಸೆಕೆ ಅಂದರೆ ಎ ಸಿ ಹಾಕಂಗಿಲ್ವಲ್ಲ, ಎ ಸಿ ಹಾಕಂಗಿಲ್ವಲ್ಲ, ಅದೇ ಹಿಂಸೆ ಈಗ.
ನನಗೂ ನನ್ನ ಮಗಳಿಗೂ ಪ್ಯಾಕ್ ಮಾಡಿ ಮಾಡಿ ಹಿಂಸೆ ಕೊಡ್ತಾವ್ರೆ ಎಲ್ಲರೂ.
ಜನ
ನಮ್ಗೆ ಆಗಲ್ದು ಪ್ಯಾಕಿಂಗ್ ಅಂದರೆ ಫ್ರೀಯಾಗಿರ್ಬೇಕು.
ಏನು ಫ್ರೀಯಾಗಿರಬೇಕು, ಹುಷಾರು, ಮುಖದ ಹತ್ರ ಬಿಸಿಲು ಬಂದೈತೆ ಆಮೇಲೆ. ಗೈಸ್, ಇವತ್ತು ಚೆಕಪ್ ಇದೆ ನನ್ನ ಮಗಳಿಗೆ. ಏನು ಚೆಕಪ್ ಇವತ್ತು?
ಏನಮ್ಮ ಹಂಗೆ ಮಾಮೂಲಿ ಒಂದು ವೀಕ್ ಆದ್ಮೇಲೆ ಬನ್ನಿ ಅಂತ ಅಂದ್ರೆ ಅಷ್ಟೆ,
ಒಂದು ವೀಕ್ ಆದಮೇಲೆ ಬರೋ ಚೆಕಪ್ಪು. ಏನಾರ ಮಾಡ್ತಾರ, ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತಾರ?
ಏನೂ ಇಲ್ಲ. ಸುಮ್ಮನೆ ಚೆಕಪ್
ಚೆಕಪ್ಪಾ? ಅದೇ ವೆಯ್ಟ್ ಗ್ರೋ ಹೆಂಗಾಗಿದ್ದಾಳು ಏನು ಕತೆ ಅಂತ ನೋಡೋಕ್ಕೆ ಕರೆದವ್ರೆ ಗೈಸ್. ಈಗ ಕರ್ಕೊಂಡು ಹೋಗ್ತಾ ಇದೀವಿ. ನನ್ನ ಮಗಳಿಗಂತೂ ಆಯ್ತಾ ಇಲ್ಲ ಅವಳ ಕೈಲಿ, ಎಲ್ಲ ಪ್ಯಾಕ್ ಮಾಡಿಬಿಟ್ಟವ್ರೆ ಅಂತ ಬೈಕೊಂತಾವಳೆ ಅತ್ತಾಗೆ.
ಎಲ್ಲ ಪ್ಯಾಕ್ ಮಾಡ್ಬಿಟ್ಟವ್ರೆ ಅಂತ
ನಾನು ಯಾವತ್ತೂ ಇಷ್ಟು ಹತ್ತಿದ್ದು ನೋಡೇ ಇಲ್ಲ.
ಒಂದ್ಸರಿ ಬೈಯೋದು.
ಸೈಲೆಂಟ್ ಮಗಳು ನನ್ನ ಮಗಳು, ಆದರೆ ಇವತ್ತು ಹತ್ಬಿಟ್ಲು ಜಾಸ್ತಿ.
ಅದಕ್ಕೆ ಹಿಂಸೆ ಆಯ್ತಾ, ಅದೇ ಹೇಳ್ತಾ ಇಲ್ಲ ಬಿಡ್ತಾ ಇಲ್ಲ. ಬಾಯಿ ಬಂದು ಹೇಳಂಗಿದ್ದಿದ್ರೆ
ಏನಿಲ್ಲ, ಹ್ಞೂ ಏನೂ ಹೇಳ್ತಾ ಇರಲಿಲ್ಲ, ಅವಾಗೂ ಸುಮ್ಮನೆ ಇರೋಳು.
ಯಾ ಎಲ್ಲ ಕಿತ್ ಕಿತ್ ಅವಳು ಬಿಸಾಕ್ಬಿಡು.
ಗೈಸ್, ಇನ್ನೇನು ಬಂದ್ಬಿಟ್ವಿ ಆಸ್ಪತ್ರೆ ಹತ್ತತ್ರನೇ ಇದೀವಿ ಇನ್ನೇನು. ಗೈಸ್, ಕನಕಪುರದಲ್ಲಿ ಪಾರ್ಕಿಂಗೇ ಇಲ್ಲ ನೋಡಿ. ಏ ಇಪಾಟಿ ರಶ್ ಆಗ್ಬಿಟ್ಟೈತಿ ಇವತ್ತು. ಆಸ್ಪತ್ರೆ ಒಳಗೆ ಹಾಕಿದ್ದೀನಿ ನಾನು ತಲೆಕೆಟ್ಟು. ಅಯ್ಯಪ್ಪ, ಇವೆಲ್ಲ ಫೈಲುಗಳೆಲ್ಲ ಎತ್ಕೊಂಡು ಹೋಗೋಷ್ಟೊತ್ತಿಗೆ ಅಲ್ಲಿ ಪಾಪನ ಬಿಟ್ಟು ನಾನು ಎತ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಅಯ್ಯಪ್ಪ, ಪಾಪುನ ಅಲ್ಲೇ ಆಸ್ಪತ್ರೆ ಒಳಗೆ ಕರ್ಕೊಂಡು ಹೋಗೋಳೆ, ನಾನು ಈಗ ಹೋಗ್ತಾ ಇದ್ದೀನಿ ಗೈಸ್. ಡಾಕ್ಟರ್ ಹತ್ರ token ಕೇಳ್ಕೊಂಡು ಬರ್ಬೇಕಂತೆ. ಡಾಕ್ಟ್ರು ನೋಡ್ತೀವಿ ಅಂದರೆ ಮಾತ್ರ token ಕೊಡ್ತಾರಂತೆ. ಎಂಥ ಗೈಸ್ ಇದು ಪರಿಸ್ಥಿತಿ. ನನ್ನ ಮಗಳು ಆಗಲೇ ಮಲ್ಕೊಂಬಿಟ್ಟವಳೆ. ಎಲ್ಲ ಓಕೆ ಗೈಸ್, ಬಟ್ ನನ್ನ ಮಗಳು ವೆಯ್ಟ್ ಇನ್ಕ್ರೀಸ್ ಆಗಿಲ್ಲ ಅಂತ ಡಾಕ್ಟ್ರು ಬೈತಿದ್ದಾರೆ. ಇವಳು ನನ್ನ ವೈಫು ಹಾಲು ಕುಡಿಸ್ತಾ ಇದ್ದೀನಿ ಅಂತ ಅಂತಾಳೆ, ಬಟ್ ಪಾಪು ಇನ್ಕ್ರೀಸ್ ಆಗಿಲ್ಲ, ನೆಕ್ಸ್ಟ್ ವೀಕ್ ಕರ್ಕೊಬನ್ನಿ, ಕರೆಕ್ಟಾಗಿ ಇನ್ ಟೈಮ್ಗೆ ಹಾಲು ಕುಡಿಸಿ, ಒನ್ ಒನ್ ಅವರ್ಗೆ ಹಾಲು ಕುಡಿಸಿ ಅಂತ ಹೇಳ್ತಾವ್ರೆ. ನೋಡಬೇಕು ಅದೇನು ಮಾಡ್ತಾರೋ ಇವರು. ಸುಮ್ಮನೆ ಜವಾಬ್ದಾರಿ ಇಲ್ದಂಗೆ ಆಡ್ತಾರೆ guys.
Two hours later.
Guys, ನಾನು ನನ್ನ ಫ್ರೆಂಡ್ಸು ಬಿರಿಯಾನಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಆ ಪ್ರದೀಪ್ ಮತ್ತು ಹೇಮಂತ್ ಅವರು ಯಾಕೋ ಮಿಕ್ಕ ಅವರೇ ಆದರು ಕೊಡಿಸ್ತೀನಿ ಬಾ ಅಂತ. ನಾವು ಬೇಡ ಅಂತೀವ, ಬಾಡೆ ನಮ್ಮ ಮನೆಗೆ ಆಡು ಅಂದಂಗೆ ಬೈತಾರದೇ ಎಲ್ಲ. ಬಿರಿಯಾನಿ ತಿನ್ನಬೇಕು ಅಂತ ಏಳು ಎಂಟೂವರೆಗೆಲ್ಲ ಒಂಬತ್ತುವರೆಗೆ ಫೋನ್ ಹಾಕಿದ್ದೀರಲ್ಲ, ಎಂಟೂವರೆಗೆ ಹೇಳಿದ್ರೆ ನಮ್ಮಂಥವ್ರು ಸಹವಾಸ ಮಾಡಿದ್ರೇನೆ ಕಣಪ್ಪ ಉದ್ಧಾರ ಆಯ್ತಾರದು.
ಬೆಳಿಗ್ಗೆ ಫೋನ್ ಮಾಡ್ತೀವಿ ಅವನು.
ನಾನಂತ ನೀವು ತಾನೇ ಹೇಳಿದ್ದು ಎದ್ದು ಫೋನ್ ಹಾಕ್ತೀನಿ ಅಂತ.
ಅವಯ್ಯ ಮಾಡ್ತೀನಿ ಅಂತ.
ನೋಡಿ ಗೈಸ್, ನಮ್ಮಂಥವ್ರ ಸಹವಾಸ ಅಂತೆ, ನಮ್ಮಂಥವ್ರ ಸಹವಾಸ ಮಾಡಿರೋದಕ್ಕೆ ಉದ್ಧಾರ ಆಯ್ತಾರದು ಇವರು.
ನಿಮ್ಗೆ ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಸರಿ ಬನ್ನಿ, ಅಲ್ಲಿ ಬಿರಿಯಾನಿ ಖಾಲಿ ಆಗೋಯ್ತದ, ಫಸ್ಟ್ ಹೋಗುವ. ಗೈಸ್, ಒಂದ್ ಕಡೆ ಖಾಲಿ ಆಗ್ಬಿಟ್ಟೈತೆ. ಇವ್ರು ಸವಾಸ ಮಾಡಿ ಬಂದವ್ರು ಅಳ್ಳಾಡ್ಸ್ಕೊಂಡು ಒಂಬತ್ತು ಮುಕ್ಕಾಲ್ಗೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಎಷ್ಟೊತ್ತಲ್ಲಿ ಅಲ್ಲಿ ಸಿಕ್ಕತ್ತದು?
ಬೆಳಿಗ್ಗೆ ಬಾರ ಅಂತಂದ್ರೆ ಕೇಳಲ್ಲ ಮಾಡಲ್ಲ, ಬಂದ್ಬಿಡ್ತವೆ ಸುಮ್ಮನೆ.
ಓ, ಇನ್ನೊಂದ್ ಕಡೆ ಹೋಗ್ತಾ ಇದೀವಿ. ಸ್ವಾಮಿ, ನಾನೇನು ಹೇಳಿಲ್ಲ.
ಓ ಮಾತಾಡಿ, ಅವ್ನು ಕಾಯ್ತಾ ಇರ್ತಾರೆ.
ನೀರಯ್ಯ ಹತ್ತೆ ಮಾಡ್ತಾ ಇದೀನಿ ಅತ್ತೆ.
ಏನಪ್ಪ ಮಾಡ್ರಪ್ಪ ಬೇಗ.
ಚಾಪ್ಸ್ ಪೆಪ್ಪರ್ ಹಿಂಗೆ
Dry pepper chicken chops gravy type
gravy ಇತ್ತು.
ಫುಲ್ಲಾ.
ಹಾಂ
ಇಂಥ ನನ್ನ ಮಕ್ಳ ಜೊತೆ ಎಲ್ಲ ಸೇರ್ಕೊಂಡು ನಾವು
ಸ್ವಾಮಿ ನಾನಲ್ಲ ಸ್ವಾಮಿ, ನಾನು ಮಟನ್ ಬಿರಿಯಾನಿ ಕೇಳಲೇ ಇಲ್ಲ.
ಇವನ್ ಇವನ್ ಹೆಂಡತಿ ಬಸ್ಲಿಲ್ಲ, ಇವನೇ ಬಸ್ಲಿ, ಇವನೇ ಬಾಣಂತಿ ಮಾಡಿಸ್ಬೇಕು. ಬಾಣತನ ಇವನ್ಗೆ ಮಾಡ್ಬೇಕು. ಮಾಡ್ತಾ ಇದೀವಲ್ಲ ಇವಾಗ.
ನಮಗೆಲ್ಲ ಗೊತ್ತಾಗೋಯ್ತು.
ಎಂಥ ನನ್ನ ಮಗ ಅಂದ್ರೆ ಇವನು ನೆನ್ನೆ ತೋಟಕ್ಕೆ ಹೋಗಿ ಪೆಟ್ರೋಲ್ ತಗೊಂಡೋಗ್ಬಿಡು ಅಂದ್ರೆ ಅಣ್ಣ ನಂಗೂ ಐವತ್ತು ರೂಪಾಯಿ ಹಾಕ್ಸು ಅಂತ. ಇಂಥ ನನ್ನ ಮಕ್ಕಳನ್ನ ನಾವು ಫ್ರೆಂಡ್ ಮಾಡ್ಕೋಬೇಕು.
ಈಗ ನೋಡು ಬಿರಿಯಾನಿಗೆ ನಾನೇ ಬರ್ತೀನಿ ಗುರು ಅಂತೆ.
ಹ್ಮ್
ಆ ಥರ ಏನಿಲ್ಲ, ನೆನೆ ಫ್ಯೂಲ್ ಕಡಿಮೆ ಇರಬೇಕು ಅನ್ಕೊಂಡಿದ್ದೆ ನಾನು, ಅದಕ್ಕೆ ಹಾಕ್ದೆ.
ಅಣ್ಣ ಅಣ್ಣ
ಏನಪ್ಪ ಏನಪ್ಪ ಏ ಹೋಗ್ಬಿಟ್ಟು ಹೆಲ್ಪ್ ಮಾಡ್ದ ಅಂತ ಏನಿಲ್ಲ, ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಬಿಟ್ಟ ಅಂತ.
ಓ ಯಾರು ತೀಟೆ ಮಾಡ್ದಪ್ಪ?
ಒಂದೇ ಒಂದ್ ಕೆಲ್ಸಕ್ಕೆ ಐವತ್ತು ರೂಪಾಯಿ ಕಿತ್ತಲ್ಲ.
ಹಾ
ಏನಿಲ್ಲ, ಅಲ್ಲಿ ಫ್ಯೂಲ್ ಪೆಟ್ರೋಲ್ ಕಡಿಮೆ ಆಯಿತು ಗೈಸ್. ಇವ್ರು ಹೇಳೋ ಥರ ಎಲ್ಲ ನಂಬಕೋಬೇಡ್ರಿ ನೀವು. ಫ್ಯೂಲ್
ನಂಬೇಡಿ ಗಾಯ್ಸ್,
ಒಳ್ಳೆ ಹುಡುಗ ಅಲ್ಲ ಇವನು.
ಫ್ಯೂಲ್ ಪೆಟ್ರೋಲ್ ಕಡಿಮೆ ಇತ್ತು,
ಪ್ರೂಫ್ ತೋರಿಸಿ, ಏನು ಪ್ರೂಫ್ ತೋರ್ಸು.
ಫ್ಯೂಲ್ ತೋರ್ಸೋಕ್ಕೆ ಫೋನ್ ಪೇಲು ಅಮೌಂಟ್ ಕಡಿಮೆ ಇತ್ತು, ಅದಕ್ಕೆ ಐವತ್ತು ರೂಪಾಯಿ ಸೇರ್ಸಿ ಹಾಕಿ ಅಂತ ಅಂದೆ ನಾನು.
ಪ್ರೂಫ್ ತೋರ್ಸ್ಬಿಟ್ಟು ಮಾತಾಡು.
ಅಂತ
ಅದಕ್ಕೆ ಯೂಟ್ಯೂಬಲ್ಲಿ ಓಡಿಸಿ ನಾನು ದುಡ್ಡು ಮಾಡ್ಬೇಕು ಅಂತ ಹೇಳು.
ಅದಕ್ಕೆ ಯೂಟ್ಯೂಬಲ್ಲಿ ಓಡಿಸಿ ಬೇಗ ಬೇಗ ದುಡ್ಡು ಮಾಡಬೇಕು ಸ್ವಲ್ಪ ಸ್ವಲ್ಪ.
ದುಬೈ ದುಬೈ ಕರ್ಕೊಂಡು ಹೋಯ್ತಾನಂತೆ.
ಹಾಂ, ದುಬೈ ಕರ್ಕೊಂಡು ಹೋಗ್ತೀನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಸರಿ ಗೈಸ್, ಎಲ್ಲ ತಿಂದಾದ್ಮೇಲೆ ಸಿಗ್ತೀವಿ ಬಿಡಿ ಗೈಸ್. ಅಲ್ಲ, ಬಿರಿಯಾನಿ ಬರೋದು ತೋರಿಸ್ತೀನಿ, ಆಮೇಲೆ ಸಿಗ್ತೀನಿ.
ಹುಳಿ ಹಿಂಡ್ದಂಗೆ ಮನೇಲಿ ಹುಳಿ ಹಿಂಡ್ದಂಗೆ ಇಲ್ಲೂ ಹಿಂಡ್ತಾವ್ರೆ ಅಣ್ಣವರು, ನೋಡ್ಕೊಳ್ಳಿ.
ಎಷ್ಟು ಮನೆ ಹುಳಿ ಹಿಂಡಿದ್ರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಯಾರೂ ಇಲ್ಲ,
ನೋಡಿ ಹಾಕೋತವ್ರೆ ಬಾಯೊಳಿಕೆ.
ಚೆನ್ನಾಗದ. ಓಕೆ, ಚೆನ್ನಾಗೈತೆ ಗೈಸ್. ಯಾವಾಗಾರ ಕನಕಪುರ ಕಡೆ ಬಂದಾಗ ಆರ್ ವಿ ಬಿರಿಯಾನಿಯಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಿ, ಚೆನ್ನಾಗಿದೆ. ತೋಟದಲ್ಲಿ ಸ್ವಿಮ್ಮಿಂಗ್ ಪೂಲ್ ಕ್ಲೀನ್ ಮಾಡೋಕ್ಕೆ ಮೋಟ್ರ್ ತರಿಸಿದ್ದೀವಿ, ಪರ್ಮನೆಂಟ್ ಮೋಟ್ರು. ಇಲ್ಲ ಕುತ್ಕೊಂಡಿಲ್ಲ ನಾನು, ಆದರೂ ಗೋಬಿ ಥರದ್ದು ಮರ್ತ್ಕೊಂಡ ಇವತ್ತು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಏನು ಪರ್ಮನೆಂಟಾಗಿ ಅಲ್ಲೇ ಇಕ್ಬಿಡೋದ ಇದನ್ನ ತೋಟದಲ್ಲೇನೆ? ಅಲ್ಲ, ಪೂಲ್ಗೆ ಇಕ್ಬಿಡೋದ ಹೆಂಗೆ ಅಂದೆ. ಯಾವಾಗ ಬೇಕು ಅದು ಕ್ಲೀನ್ ಮಾಡ್ಕೊಂಡು ಆಮೇಲೆ ಇಕ್ಕೋದು ಅಂತನಾ?
ಅದಕ್ಕೆ ಹೇಳಿದ್ದು ಬೆಳಗ್ಗೆಲೆದ್ದು ಚೆನ್ನಾಗಿ ವ್ಯಾಯಾಮ ಮಾಡಬೇಕು ಅಂತ.
ನೀನ್ ನನಗೆ ಹೇಳ್ತಾ ಇದ್ದೀ.
ಇಲ್ಲ ಅಂದರೆ ಹಿಂಗೆ ನಿಮ್ಮ ಥರ ಬಗ್ಗಕ್ಕಾಗದೆ ಹಿಂಗೆ ಕುತ್ಕೋಬೇಕಾಯ್ತದೆ. ಹೇಳ್ತೀವಿ ಗಾಯ್ಸ್, ಚೆನ್ನಾಗಿ ವ್ಯಾಯಾಮ ಮಾಡಿ, ಎಕ್ಸಸೈಸ್ ಮಾಡಬೇಕು, ಚೆನ್ನಾಗಿರಬೇಕು, ದೇಹನ ಚೆನ್ನಾಗಿ ಇಟ್ಕೊಬೇಕು ಅಂತ. ಕೇಳಲ್ರು ನಮ್ಮ ಮಾತನ್ನ.
ಸಿಕ್ಸ್ ಬಾಡಿ ತೋರ್ಸು ನಿಂದು.
ಇಲ್ಲ, ಫ್ಯಾಮಿಲಿ ಪ್ಯಾಕ್ ಫ್ಯಾಮಿಲಿ ಪ್ಯಾಕ್ ಆಗ್ಬಿಟ್ಟದು, ಏನು ಮಾಡುವ?
ತೋರ್ಸ್ತಾ ನಿನಗೆ ನಾನು ಮೊನ್ನೆ ತಾನೇ ಬಾಣ್ತನ ಮಾಡ್ತಾ ಇದೀವಿ ನಾನು ಮೊನ್ನೆಯಿಂದ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಎಲ್ಲ ಮಾತನ್ನ ನಂಬಕ್ಕೆ ಹೋಗ್ಬಿಡಿ, ಎಲ್ಲ ಸುಳ್ಳು.
ನಂಬೆ ಅವ್ರೊಬ್ನೇ ಸುಳ್ಳು ಹೇಳೋದು, ನಾವಿಬ್ರು ನಿಜ ಮಾತ್ರ ಹೇಳೋದು.
ಅಯ್ಯೋ ಇವ್ನ ಅಂತೂ
ಬಾಣ್ತಣಕ್ಕೆ ಅಂತಾನೆ ಈಗ ಯಾವಾಗ ಈ ತಿಂಗಳು ಯಾವ್ದು ಡಿಸೆಂಬರ್ ಅಲ್ಲಿ ಬಾಣ್ತಣ ಶುರುವಾಗಿದೆ ಇವನ್ಗೆ.
ಇಲ್ಲ ಗೈಸ್, ಹಂಗೇನಿಲ್ಲ. ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ, ನಿಮಗೆ ಗೊತ್ತಲ್ಲ ವಾಕಿಂಗ್ ಎಲ್ಲ ಮಾಡ್ತಾ ಇದ್ದೀನಿ ಅಂತ. ಇನ್ನೇನಿದ್ರು ನೆಕ್ಸ್ಟ್ ವಾರದಿಂದ ಜಿಮ್ಗೆ ಹೋಗ್ಬೇಕು
ಕೂತ್ಗಳಲ್ಲಿ.
ಗೈಸ್. ಇದೇ ಪೂಲು ಗೈಸ್. ಹಾಂ ನೋಡಿ, ಫುಲ್ಲು ಗಲೀಜಾಗ್ಬಿಟ್ಟೈತೆ.
ಅದೇ ಈಗ ಬೆಳೆಯುತ್ತೆ ಬಿಡಿ, ಅದೇ ಹಾಳಾಗ್ತವೆ ಅಂತಂದ.
ಏ ಒಂದು ಮೂರು ಅವರ್ ಬೇಕು ಇದು ತೊಳಿಬೇಕು ಅಂದರೆ. ಹೋಗ್ಲಿ ಪಾಪ, ಅವನು ಏನೋ ಫ್ರೆಂಡು ಅಂತ ನಾವು ಬಂದರೆ ನಮ್ಮ ಕೈಲೇ ಎಲ್ಲ ಕೆಲಸ ಮಾಡಿಸ್ತಾರೆ ಇಲ್ಲಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಈ ನೋಡಿ, ಈ ಟ್ಯಾಂಕ್, ಈ ಡ್ರಮ್ನ ಎತ್ಕೋಬೇಕಂತ ಈಗ ನಾನು. ಎಂತಾರಪ್ಪ ಇವರೆಲ್ಲ. ತೊಟ್ಟಿ ಒಳಗೆ ಇಳಿಯಲ್ಲ ನಾನು, ಪೂಲ್ ಒಳಗೆ ಇಳಿಯೋದು, ಅರ್ಥ ಆಯ್ತಾ ಗೈಸ್? ಫೈನಲಿ ಅರ್ಧ ಕ್ಲೀನ್ ಮಾಡಾಯ್ತು ಈಗ. ವಾ, ಏನ್ ಕಿತ್ ದಬಾಕಿದ್ದೀರಿ ನೀವೇನ್ ಕಿತ್ ದಬಾಕಿದ್ದೀರೋ ನೋಡಿ ಗೈಸ್.
ಎಳ್ದಾಕ್ಬಿಡ್ತೀನಿ ಅವನ್ನೆಲ್ಲ.
ಗೈಸ್ ಅರ್ಧ ಕ್ಲೀನ್ ಮಾಡಿದ್ದೀವಿ, ಇನ್ನು ಅರ್ಧ ಐತೆ. ಎಲ್ಲ ಆಲ್ ಸೆಟ್ ಅನ್ಕೊಳ್ಳಿ. ಇನ್ನು ಬುಧವಾರಕ್ಕೆ ಫುಲ್ಲು ಇಲ್ಲ ಜಾಲಿ ಅನ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನೇನಾಗುತ್ತೆ ಅಂತ ನೋಡಬೇಕು. ಅದ್ರ ಮಧ್ಯ ಈ ಬಿಸ್ ಅದ್ರ ಮಧ್ಯ ಈ ಬಿಸಿಲು ಬೇರೆ ಹಾಕೊಂಡು ಇಕ್ತಾ ಇಲ್ಲಿ. ಕೊಳೆ ನೀರನ್ನೆಲ್ಲ ಹೆಂಗೆ ಬರ್ತೈತೆ ನೋಡಿ ಇಲ್ಲಿ, ಹೆಂಗೆ ಹೇಳ್ಕೊತೈತೆ. ಬೇಗ ಬೇಗ ಅದಕ್ಕೆ ತಳ್ಳಿ ಹೋಯ್ತದೆ. ಸವಾಸ ಎಲ್ಲ ಸವಾಸ ನಮ್ಮ ಕೈಲಿ ಆಯ್ತಾ ಇಲ್ಲ, ಯಾವನ್ ಕೈಲಾಗುತ್ತೆ ಈ ಸ್ವಿಮ್ಮಿಂಗ್ ಪೂಲ್ ತೊಳಿಯೋಕೆ. ಅಯ್ಯೋ, ಈಗ ಸ್ಪ್ರೈಟ್ ಎತ್ಕೊಂಡು ಹೋಯ್ತಾ ಇದೀನಿ ಈ ಬಿಸಿಲಲ್ಲಿ. ಹ್ಞೂ, ಎರಡು ಗಂಟೆ ಬಿಸಿಲಲ್ಲಿ ತೊಳಸ್ತಾರೆ ಗೈಸ್ ಇಲ್ಲಿ. ಸ್ಪ್ರೈಟ್ ಎತ್ಕೊಂಡೋಗಿ ಕುಡಿದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಊಟ ಮಾಡಿ. ಅಯ್ಯೋ, ಈ ಬುಧವಾರ ಪಾರ್ಟಿ ಮಾಡೋದು ಸಾಕು, ಇದು ಸಾಕು ಅನ್ಸ್ಬಿಟ್ಟೈತೆ ನಮಗೆ. ಹೋಗತ್ತಾಗೆ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈಗ ನಮ್ಮ ಹೇಮಂತರ ಊರಿಗೆ ಹೋಗ್ತಾ ಇದ್ದೀನಿ, ಹಲ್ಸೂರ್ಗೆ. ಸೊ ಇನ್ನು ಮುಂದಕ್ಕೆ ನಾವು full busy. So see you, tata, bye guys, see you.